Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಟೈಮ್ ಇವಾಗ 6:30 ಅರೌಂಡ್ 7 ಆಗಿದೆ ಅನಿಸುತ್ತೆ. ಏನಪ್ಪ ಬೆಳಗ್ಗೆ ಬೆಳಗ್ಗೆ ಏನೋ ಗ್ಲಾಸಲ್ಲಿ ಇಟ್ಕೊಂಡು ಕುಡಿತಾ ಇದ್ದಾಳೆ ಅಂತ ಅಂದ್ಕೊಂಡ್ರ, ಅದು ಬೀಟ್ರೋಟು ಕ್ಯಾರೆಟ್ ಜ್ಯೂಸ್ ಕುಡಿತಾ ಇದ್ದೀನಿ. ನಾನು ಹೊಸದಾಗಿ ನನ್ನ ಲೈಫಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದ್ದೀನಿ. ಅದು ಏನಂದರೆ, ಬೆಳಗ್ಗೆ ಎದ್ದಿದ ತಕ್ಷಣ ಮುಂಚೆ ಎಲ್ಲ ಬಿಸಿ ನೀರು ಕುಡಿತಿದ್ದೆ, ಇವಾಗ ಸ್ವಲ್ಪ ಏನಾದರೂ ಡಿಟಾಕ್ಸ್ ಡ್ರಿಂಕ್ ಥರ ಕುಡಿಯೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಇದು beetroot carrot juice, apple add ಮಾಡಿಲ್ಲ. ತುಂಬ ಒಳ್ಳೆಯದು ಬೀಟ್ರೂಟ್ ಕ್ಯಾರೆಟ್ ಜ್ಯೂಸು, ಬ್ಲಡ್ಡಿಗಾಗಿರ್ಬೋದು, ಸ್ಕಿನ್ನಿಗಾಗಿರ್ಬೋದು, ಎಲ್ಲದಕ್ಕೂ ತುಂಬ ಒಳ್ಳೆಯದು. ಡೈಲಿ ಇದೇ ಕಂಟಿನ್ಯೂ ಮಾಡೋದಿಲ್ಲ ನಾನು, ಅಂದರೆ ಡೈಲಿ ಇದೇ ಜ್ಯೂಸ್ ಕುಡಿಯೋದಿಲ್ಲ. ಒಂದಿನ ABC juice ಕುಡಿದ್ರೆ ಇನ್ನೊಂದು ದಿನ ಆಮ್ಲ ಜ್ಯೂಸ್ ಕುಡಿತೀನಿ, ಇನ್ನೊಂದು ದಿನ ಎಳ್ನೀರು ಕುಡಿತೀನಿ, ಇನ್ನೊಂದು ದಿನ ನಿಂಬು ವಾಟರ್ ಕುಡಿತೀನಿ, ಅಂದರೆ ಲೆಮನ್ ವಾಟರ್. ಇನ್ನೊಂದು ದಿನ ಮೆಂತ್ಯ ನೆನೆಸಿಟ್ಬಿಟ್ಟು ಅದನ್ನು ನೀರು ಕುಡಿತೀನಿ. ನಾನು ಕುಡಿಯೋದಲ್ಲದೆ ಅಮ್ಮಗೂ ಕುಡಿಯೋಕ್ಕೆ ಹೇಳ್ತೀನಿ, ಅಮ್ಮಗೂ ಮಾಡಿಕೊಡ್ತೀನಿ. ಅವರು ಒಂದೊಂದು ದಿನ ಕುಡಿತಾರೆ, ಸಮ್ಟೈಮ್ಸ್ ಕುಡಿಯೋದಿಲ್ಲ ಆ ಥರ. ಮುಂಚೆಯಿಂದನೂ ನನಗೆ ಟೀ ಕಾಫಿ ಅಭ್ಯಾಸ ಏನೂ ಇಲ್ಲ, ಅದರಿಂದ ಇದು ಹೊಸ ಚೇಂಜಸ್ ಮಾಡ್ಕೊಳ್ಳೋಣ, ಹೆಲ್ತಿಗೆ ಸ್ಕಿನ್ನಿಗೆಲ್ಲ ತುಂಬ ಒಳ್ಳೆಯದು ಅಂತ ಮಾಡ್ಕೊಂಡಿದ್ದೀನಿ.
ಬಾ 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 ಬಾ. ಸೌಂಡ್.
ಆಯ್ತು ಬಾಯ್.
ಅಕ್ಕಿ ಲಕ್ಕಿ ಲಕ್ಕಿನ ಅಕ್ಕಿ ಅಕ್ಕಿ. ಓ ನೋ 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 ಅನ್ನಮ್ಮ. ಅಯ್ಯೋ,
ಸೌಂಡ್ ಕಮ್ಮಿ ಕೊಡಮ್ಮ ಅಮ್ಮ, ಸೌಂಡ್ ಕಮ್ಮಿ ಕೊಡು.
ಎಷ್ಟು ಚೆನ್ನಾಗಿ ಅಂತದೆ.
ಡ್ಯಾನ್ಸ್ ಆಡಮ್ಮ. ಬೇಬಿ ಶಾರ್ಕ್ ಡ್ಯಾನ್ಸ್ ಆಡು.
ಓ
No no
ಛೆ,
Dance dance.
no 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 Buddi, no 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 no.
ಎಷ್ಟು ಚೆನ್ನಾಗಿ ಹೇಳ್ತದೆ, ನನಗೆ ಬರಲ್ಲ. ನೀಮ ಇಲ್ಲ ಒಳಗೆ. ಡ್ಯಾನ್ಸ್ ಆಡಮ್ಮ ಒಂದು ಡ್ಯಾನ್ಸ್ ಆಡು.
Dance dance. Baby shark.
Dance.
ಅಯ್ಯೋ, ಫುಲ್ಲು ಜೋಶ್ ಬಿಟ್ಟೈತೆ.
ಡ್ಯಾನ್ಸ್ ಆಡು ಚಿನ್ನ, ಆಡಮ್ಮ ಡ್ಯಾನ್ಸ್.
ಆಯ್ತು ಬಾ, ಕುಚ್ಚಿ ಬಾಯ್, ಕುಚ್ಚಿ ಬಾಯ್.
ಈಯ.
ಶೋ.
ಕೈ ಮುಗಿಯಮ್ಮ ಚಾಮಿಗ, ಕೈ ಮುಗಿ ಚಾಮಿಗ, ಚಾಮಿ.
ಹ್ಞೂ, ವಾವ್.
ಚಾಮಿ.
ಅಪ್ಪಗೆ ಮಾಮಿ ಮಾಡು.
ಹಿಂಗ್ ಮಾಡಮ್ಮ, ಹಿಂಗ್ ಮಾಡಿ, ಹಿಂಗೆ ಹಿಂಗೆ ಮಾಡಿ, ಹಿಂಗೆ. ಅಕ್ಷಿ ಮಾಡೋದು ಹೆಂಗೆ ಅಕ್ಷಿ?
ಸುಮ್ಮನೆ ಆಯ್ತು.
ಎಲ್ಲ ನೋಡ್ಸುತ್ತೆ.
ನೋನು ಹೇಳಮ್ಮ ಅಮ್ಮಗೆ, ನೋನು.
ನೋ.
ನಾವೇನು ಈಚೆ ಹಾಕೊಂಡು ಮಾತಾಡು, ಮಾಮನ್ ಜೊತೆಗೆ ಮಾತಾಡು. ಅಲೋ.
ಅಣ್ಣ ಕೇಳು, ಅಣ್ಣ.
ಅಣ್ಣ ಏನ್ ಮಾಡ್ತದೆ? ಅಣ್ಣ ಏನ್ ಮಾಡ್ತದ ಕೇಳು.
ಅಣ್ಣ ಕೇಳು.
ಅಣ್ಣ ಏನ್ ಮಾಡದ್ ಕೇಳು.
ಅಣ್ಣನ ಕೇಳು. ಅಣ್ಣ ಎಲ್ಲಿ ಕೇಳು.
ಏನ್ ಮಾಡ್ತದೆ ಅನ್ನ?
ಅತ್ತಿ ಅತ್ತಿ ಅಂತ ನೋಡಿ ಯಾರು.
ಅತ್ತೆನ?
ಹ್ಞೂ.
ಅತ್ತೆ, ಅತ್ತೆ ಏನ್ ಮಾಡ್ತದೆ ಅನ್ನು.
ಯಾರು ಹೇಳ್ಕೊಟ್ಟೆ ಇಲ್ಲ ನೋಡು.
ಅತ್ತೆ, ಅತ್ತೆ.
ಬನ್ನಿ ಅನ್ನು, ಬನ್ನಿ.
ಬನ್ನಿ ಅನ್ನು, ಬನ್ನಿ ಅನ್ನು, ಬನ್ನಿ ಅನ್ನು, ಮಾತಾಡು.
ಅಣ್ಣ ಕೇಳು, ಅಣ್ಣ ಬಬ್ಬ ಬಬ್ಬ ಆಯ್ತಾ? ಬಬ್ಬ ಬಬ್ಬ ಬಬ್ಬ.
ಬಬ್ಬ.
ಬಬ್ಬ ಆಯ್ತಾ? ಅಣ್ಣ ಕೇಳು, ಅಣ್ಣ.
ಅಣ್ಣ.
ಅಕ್ಕ ಅಲ್ಲ, ಅಣ್ಣ ಅಣ್ಣ ಅಣ್ಣ.
ಅಣ್ಣ.
ಅಕ್ಕ ಅಣ್ಣ ಹೋಗ ಅಣ್ಣ.
ಇದೆಲ್ಲ ಕಿರಿಕಿ.
ಎಷ್ಟು ಸೌಂಡು ಅಪ್ಪ. ಎಷ್ಟು ಸೌಂಡಮ್ಮ, ಎಷ್ಟು ಸೌಂಡ್ ಮಾಡೋದು. ಅಮ್ಮ ಟ್ಯಾಬ್ಲೆಟ್ ತಿನ್ಸಮ್ಮ. ಬಾಕ್ಸು. ಕುತ್ಕೋ ಅಲ್ಲೇ. ಹ್ಞೂ.
ತಗೋ, ಮಾತೆ ತಗೋ.
ವಾವ್, ಒನ್ ಆಯಿತು, ಒನ್ ಟ್ಯಾಬ್ಲೆಟ್ ಆಯಿತು. One more, one more, one more. Wow, ಆಯಿತು. ಇನ್ನೂ ಇದೆ, ಇನ್ನೂ ಇದೆ, ಇದೆಯಾ? ಇನ್ನೂ ಇದೆ, ಇನ್ನೂ ಒಂದಿದೆ ಟ್ಯಾಬ್ಲೆಟ್.
ಇಲ್ಲಿ.
ಅಲ್ಲಿ ತಿನ್ಸೋಗು.
ತಗ. ಹ್ಞೂ, ಬಾ.
ಹೋಗಮ್ಮ, ಅಮ್ಮ ಟ್ಯಾಬ್ಲೆಟೇ ತಿನ್ನಲ್ಲ, ತಿನ್ಸು. ಅಷ್ಟೇನಾ?
3 ವರ್ಷ.
ವಾವ್, ಕಂಪ್ಲೀಟ್ ಆಯಿತು. ಗುಡ್.
ವಾಕಿಂಗ್ ಹೋಗಿದ್ವಿ ಗುಡ್ಡಿನ ಕರ್ಕೊಂಡು. ಗಣೇಶ ಕೂರಿಸಿದ್ರು, ಅದಕ್ಕೆ ಗಣೇಶನ ನೋಡಿಬಿಟ್ಟು ಗುಡ್ಡಿ ಮಾಮಿ ಮಾಮಿ ಹತ್ತಿರ ಹೋಗಬೇಕು ಅಂತ ಹೇಳ್ತಾಯಿದ್ಲು. ನಾವು ಹತ್ರ ಕರ್ಕೊಂಡು ಹೋಗೋಕ್ಕಾಗಿಲ್ಲ, ನಾನ್ ವೆಜ್ ತಿಂದಿದ್ವಿ, ಅದಕ್ಕೋಸ್ಕರ ಹತ್ತಿರ ಹೋಗೋಕ್ಕಾಗಿರಲಿಲ್ಲ. ಮತ್ತು ಇದು ನೆಕ್ಸ್ಟ್ ಡೇ. ನಮ್ಮ ಏರಿಯಾದಲ್ಲಿ ತುಂಬ ಚೆನ್ನಾಗಿ ಗಣೇಶ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರು. ಈ ಥರ
ಪ್ರೋಗ್ರಾಮ್ಸ್ ಎಲ್ಲ ಇಟ್ಟಿದ್ದರು, ತುಂಬ ಚೆನ್ನಾಗಿತ್ತು. ಅಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ, ಗುಡ್ಡಿನ ಕರ್ಕೊಂಡು ಹೋಗಿದ್ವಿ. ಗುಡ್ಡಿ ಇವಾಗೆಲ್ಲ ತುಂಬ ಆ್ಯಕ್ಟಿವ್ ಆಗಿಬಿಟ್ಟಿದ್ದಾಳೆ, ತುಂಬ ನಾಟಿ ಆಗಿದ್ದಾಳೆ, ತುಂಬ ಮಾತಾಡ್ತಾಳೆ. ಹೊರಗಡೆ ಎಲ್ಲಿ ಕರ್ಕೊಂಡು ಹೋದ್ರೂ ತುಂಬ ಮಾತಾಡೋದು, ಮಾಮಿ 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 ಅಂತ ಹೇಳ್ತಾನೆ ಇದ್ದಾಳೆ ನೋಡಿ. ಮನೆಯಲ್ಲಿ ಅಷ್ಟೇ, ಅವಳು ಮಲ್ಕೊಂಡಾಗ ಅಷ್ಟೇ ಮನೆ ಸೈಲೆಂಟಾಗಿರುತ್ತೆ. ಬೇರೆ ಟೈಮಲ್ಲಿ ಏನು TV ನೋಡೋಣ, ಬಿಗ್ ಬಾಸ್ ಸ್ಟಾರ್ಟ್ ಆಗಿದೆ, ಬಿಗ್ ಬಾಸ್ ನೋಡೋಣ ಅಂತ ಹೇಳಿದ್ರೂ ಬಿಡೋದಿಲ್ಲ. ಮಕ್ಕಳಿರೋ ಮನೆ ಹಾಗೆ ಅನಿಸುತ್ತೆ. ಅವರು ಸ್ಕೂಲ್ಗೆ ಹೋಗೋವರೆಗೂ ಇದೇ ಥರ ಇರುತ್ತೆ ರೊಟೀನು. ಅವ್ರನ್ನ ನೋಡ್ಕೊಳ್ಳೋದು, ಅವ್ರಿಗೆ ಊಟ ಮಾಡಿಸೋದು, ನಿದ್ದೆ ಮಾಡಿಸೋದು, ಇದೇ ಆಗಿಬಿಡುತ್ತೆ ನಮ್ಮದು ಡೈಲಿ ರೊಟೀನು. 3 ಡೇಸ್ ಇತ್ತು ಇದು, ಡೈಲಿ ಇತ್ತು. ನಾವು ಜಾಸ್ತಿ ಹೊತ್ತು ಇರೋಕ್ಕಾಗಿಲ್ಲ, ತುಂಬ ಸೊಳ್ಳೆಗಳಿತ್ತು ಅದಕ್ಕೆ.
ಎಲ್ಲಮ್ಮ ಮಾಮಿ? ಓಹೋ, ಮಾಡು ಮಾಮಿ ಮಾಡು. ಅಡ್ಬೀಳದಂಗೆ ದೇವ್ರಿಗೆ, ಮಾಮಿಗೆ ಅಡ್ಬೀಳಮ್ಮ, ಅಡ್ಬೀಳು ಕೆಳಗೆ. ಇಲ್ಲಿ ಬಾ, ಇಲ್ಲಿ ಬಂದು ಬೀಳು. ಹ್ಞೂ, ಇಲ್ಲಿ ಬಾ. ಹ್ಞೂ, ಅಡ್ಬೀಳು. ಬಾ, ಒಳಗೆ ಹೋಗ್ಬಾರ್ದು, ಲೈಟ್ ಆಫ್ ಮಾಡ್ತೀನಿ ಬಾ. ಮಾಮಿ ಮಾಡು, ಮಾಮಿ ಮಾಮಿ ಅಲ್ಲಿ.
ಮಾಮಿ.
ಮಾಡು, ನೋಡಾಡು.
ಆಚೆ ಕರ್ಕೊಂಡು ಹೋಗು, ಆಚೆ ಕರ್ಕೊಂಡು ಹೋಗು. ವಿಡಿಯೋ ಮಾಡ್ತೇನೆ ಅವಳು ಮಾಮಿ ಮಾಡೋದು ಹೋಗು. ಮಾಮಿ ಮಾಡಮ್ಮ, ಮಾಮಿ. ಮಾಡಮ್ಮ, ಮಾಮಿ ಮಾಡು. ಎಲ್ಲಿ ಅವರು? ಎಲ್ಲಿ ಮಾಮಿ? ಮಾಮಿ ಎಲ್ಲಮ್ಮ? ಮಾಮಿ ಮಾಡು. ಎಲ್ಲೋಯ್ತು ಮಾಮಿ? ಮಾಮಿ ಮಾಡು. ಕಣ್ಣಿಗೆ ಹಿಂಗೆ ಮಾಡು.
ಹೋಯ್ತು ಮಾಮಿ.
ಮತ್ತು ಇದು ಡಾಟರ್ಸ್ ಡೇದು ವಿಡಿಯೋ ಇದರಲ್ಲೇ ಅಟ್ಯಾಚ್ ಮಾಡ್ತಿದ್ದೀನಿ. ಡಾಟರ್ಸ್ ಡೇಗೆ ಏನಾದರೂ ಅಟ್ಲೀಸ್ಟ್ ಒಂದು ಬಟ್ಟೆ ಏನಾದರೂ ಗಿಫ್ಟ್ ಮಾಡೋಣ, ಕೊಡೋಣ Guddi ge ಅಂತ ಸ್ಟೈಲ್ ಯೂನಿಯನ್ಗೆ ಹೋಗ್ತಾ ಇದ್ದೀನಿ. ಸ್ಟೈಲ್ ಯೂನಿಯನಲ್ಲಿ ತುಂಬ ಒಳ್ಳೆ ಕಲೆಕ್ಷನ್ಸ್ ಬಂದಿದೆ. ನಾವು ಅದಕ್ಕೂ ಮುಂಚೆ ಮೇ ಬಿ 1 ವೀಕ್ ಮುಂಚೆ ಹೋಗಿ ತೊಗೊಂಡ್ವಿ, ಆವಾಗ ಕಲೆಕ್ಷನ್ಸ್ ಇರಲಿಲ್ಲ. ವಿಂಟರ್ ವೇರ್ ಆಗಿರ್ಬೋದು, ಎಷ್ಟು ಒಳ್ಳೆ ಕಲೆಕ್ಷನ್ಸ್ ಬಂದಿದೆ ನೋಡಿ. ತುಂಬ ಅಫೋರ್ಡೆಬಲ್ ಇದು, ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಬಟ್ಟೆ ಕೂಡ ತುಂಬ ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ. ಗರ್ಲ್ ಬೇಬಿಗೆ ಅಂತಲ್ಲ, ಬಾಯ್ ಬೇಬಿಗೂ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇಟ್ಟಿರ್ತಾರೆ ಸ್ಟೈಲ್ ಯೂನಿಯನಲ್ಲಿ. ನನಗೆ ಬಟ್ಟೆಗಳಲ್ಲೆಲ್ಲ ಇಷ್ಟ ಆಗುತ್ತೆ. ಬಟ್ ಡೈಲಿ ವೇರ್ ಎಲ್ಲ ನನಗೆ ಅಷ್ಟೊಂದು ಸಿಗಲಿಲ್ಲ, ಅದಕ್ಕೋಸ್ಕರ ನಾನು ಡೈಲಿ ವೇರ್ ತೊಗೊಂಡಿಲ್ಲ. ಅವಳಿಗೆ ಒಂದು ಟಾಪ್ ತೊಗೊಂಡೆ ಅಷ್ಟೇ, ಬೇರೆ ಏನೂ ತೊಗೊಂಡಿಲ್ಲ. ಈ ಥರ ನೋಡಿ ಎಷ್ಟು ಚೆನ್ನಾಗಿದೆ, ಕ್ಯೂಟಾಗಿತ್ತು. ನಾನು ಇದು ತೊಗೊಳ್ಳೋಣ ಅಂದ್ಕೊಂಡೆ, ಬಟ್.
ಬಟ್ ಅದು ಶರ್ಟು ತುಂಬ ಚಿಕ್ಕದಾಗುತ್ತೆ ಅನ್ನಿಸ್ತು, ಅದಕ್ಕೋಸ್ಕರ ತಗೊಂಡಿಲ್ಲ. ಒಂದು ಟಾಪ್ ತೊಗೊಂಡೆ ಅಷ್ಟೇ. ನೋಡಿ, ಇದು ಲೆಂತ್ ತುಂಬ ಕಮ್ಮಿ ಅನಿಸ್ತು, ಅದಕ್ಕೋಸ್ಕರ ತೊಗೊಂಡಿಲ್ಲ. ಮತ್ತು 2 ಮಂತ್ಸ್ ಅಷ್ಟೇ ಹಾಕಬೇಕು, ಆ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನೇನು ಬೈ ಮಾಡಿಲ್ಲ. ನನಗೆ ಇಲ್ಲಿ ಸ್ಟೈಲ್ ಯೂನಿಯನ್ನು, ಅದು ಬಿಟ್ಟರೆ ಹಾಪ್ಸ್ಕಾಚಲ್ಲಂತೂ ಕಲೆಕ್ಷನ್ಸ್ ತುಂಬ ಚೆನ್ನಾಗಿರುತ್ತೆ ಬಟ್ಟೆಗಳು. ಅದರಲ್ಲೂ ಗರ್ಲ್ ಬೇಬಿಗಂತೂ ತುಂಬ ಚೆನ್ನಾಗಿರುತ್ತೆ. ಇದೊಂದು ತಗೊಂಡೆ, ಚೆನ್ನಾಗಿತ್ತು. ಈ ಕಲರ್ ಇರಲಿಲ್ಲ ಅವಳ ಹತ್ರ ಅಂತ ಇದೊಂದು ತೊಗೊಂಡಿದ್ದೀನಿ. ಜೀನ್ಸ್ ಏನು ಬೈ ಮಾಡಿಲ್ಲ ನಾನು, ಯಾಕಂದರೆ ಜೀನ್ಸ್ ಅವಳಿಗೆ ಇವಾಗ ಟೈಟ್ ಆಗ್ತಿದೆ, ಅದು ಸೈಜ್ ಗೊತ್ತಿಲ್ಲ, ಕರೆಕ್ಟಾಗಿ ಸೈಜ್ ಚೆಕ್ ಮಾಡಿ ತೊಗೊಳ್ಬೇಕು. ಅದಕ್ಕೋಸ್ಕರ ನಾನೇನು ಬೈ ಮಾಡಿಲ್ಲ. ರೀಸೆಂಟಾಗಿ ಒಂದು ಜೀನ್ಸ್ ಬೈ ಮಾಡಿದ್ದೆ, ಅದು ಸ್ವಲ್ಪ ಟೈಟ್ ಅನಿಸುತ್ತೆ, ಲೆಂತ್ ಕರೆಕ್ಟಾಗಿರುತ್ತೆ, ಬಟ್ ಇಲ್ಲಿ ವೇಸ್ಟ್ ಹತ್ರ ಸ್ವಲ್ಪ ಟೈಟ್ ಥರ, ಅಂದರೆ ಕುತ್ಕೊಂಡಾಗೆಲ್ಲ ಟೈಟ್ ಆಗೋ ಥರ ಅನಿಸುತ್ತೆ, ಮಾರ್ಕೆಲ್ಲ ಬಂದುಬಿಡುತ್ತೆ. ಅದಕ್ಕೋಸ್ಕರ ನನಗೆ ಆ ಶರ್ಟ್ ಇಷ್ಟ ಆಯಿತು, ಆ ಶರ್ಟ್ ಕೂಡ ತೊಗೊಂಡಿದ್ದೆ. ಆರೋಗ್ಯ ಟಾಪ್ ಇಷ್ಟ ಆಯಿತು, ಅದು ತೊಗೊಂಡಿದ್ದೆ. ನನ್ನ ಹತ್ರನೂ ಅದೇ ಥರ ಶರ್ಟ್ ಇದೆ, ಮ್ಯಾಚ್ ಮಾಡ್ಬೋದು ಅಂತ ತೊಗೊಂಡಿದ್ದೆ. ಬಟ್ ಅದು ಲಾಸ್ಟಲ್ಲಿ ಬೇಡ ಅಂತ ಹೇಳಿದ್ರು ಆರೋ, ಅದಕ್ಕೋಸ್ಕರ ಅದೊಂದು ಟಾಪ್ ತೊಗೊಂಡಿದ್ದೆ. ಇದು ನೋಡಿ, ಬಾಯ್ಸ್ ಅಂದರೆ ಯೂನಿಸೆಕ್ಸ್ ಇಬ್ಬರು ಯೂಸ್ ಮಾಡ್ಬೋದು. ತುಂಬ ಒಳ್ಳೆ ಕಲೆಕ್ಷನ್ಸ್ ಬಂದಿದೆ. ನಾನು Guddi ge ತುಂಬ ಬಟ್ಟೆಗಳು ತೊಗೊಂಡ್ಬಿಟ್ಟಿದ್ದೀನಿ ಸ್ಟೈಲ್ ಯೂನಿಯನಲ್ಲಿ. ಕ್ವಾಲಿಟಿ ಏನೂ ಆಗಿಲ್ಲ, ಕಲರ್ ಫೇಡ್ ಆಗೋದು ಏನೂ ಆಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಬಟ್ ಕಲೆಕ್ಷನ್ಸ್ ಬಂದಾಗ ಅಷ್ಟೇ ತೊಗೊಳ್ಬೇಕು. ನಾವು ತಗೊಳ್ಬೇಕಾದ್ರೆ ಕಲೆಕ್ಷನ್ಸ್ ಇರಲಿಲ್ಲ, ಇವಾಗ ಕಲೆಕ್ಷನ್ಸ್ ಬಂದಿದೆ. ಗೊತ್ತಿಲ್ಲ, ನಾವು ಹೋಗಿ 1 ವೀಕ್ ಮೇಲೆ ಆಯ್ತಲ್ವ, ಇವಾಗ ಮತ್ತೆ ಕಲೆಕ್ಷನ್ಸ್ ಹೊಸದು ಬಂದಿರ್ಬೋದು, ಇಲ್ಲ ಇದೇ ಇರ್ಬೋದು, ಇಲ್ಲ ಖಾಲಿ ಆಗಿರ್ಬೋದು, ಗೊತ್ತಿಲ್ಲ.
ಮಗಳೇ ತಗೋ, ಹ್ಯಾಪಿ ಡಾಟರ್ಸ್ ಡೇ. ಮಮ್ಮಿ ಕಡೆಯಿಂದ ನಿನಗೆ gift. Happy daughters day,
ತೆಗೆದು ನೋಡು, ಒಳಗೆ ತೆಗೆದು ನೋಡು.
happy daughters day. Open ಮಾಡಿಕೊಡ್ಬೇಕಂತೆ.
ತೆಗಿಬೇಕಾ? ಯಾರು ತಂದಿದ್ದು?
ವಾವ್,
ಮಮ್ಮ.
ತಗೋ ತೋರ್ಸು.
ಇಲ್ಲಿ.
ವಾವ್, ಎಷ್ಟು ಕ್ಯೂಟ್ ಆಗಿದೆ.
ನಿಚ್ಕಮ್ಮ ತಗ.
ವಾವ್, Guddi ge dress ಹಾಕಿ ನೋಡೋಣ, ಹಾಕಿ ನೋಡೋಣ.
ತಗ. ಕೊಟ್ರೆ ಬಿಸಾಕ್ತಾವ.
ಬೇಡ.
ಹಾಕ್ಲಮ್ಮ, ಹಾಕ್ಲಾ?
ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then take care guys, much love, bye.